ಲೋಕ ವಿಚಾರಾಢ್ಯಂ ನಮಸ್ಯಾಮಿ ಶ್ರೇಯಃಪತಿಂ ಅಂತ ನೋಡಿದ್ದೆವು. ಮುಂದೆ ಅಮಂದಾನಂದ ಸಂದೋಹ ಸಾಂದ್ರಮಿಂದ್ರಾನುಜಂ ಪರಂ ನಿತ್ಯಮೇಕಾಂತಮೇ ನಿತ್ಯಾವದಾತಮೇಕಾಂತಂ ಪ್ರಮಾಣಾತೀತಮಕ್ಷಯಂ ಲೋಕಾಲೋಕಪತಿಂ ದಿವ್ಯಂ ನಮಸ್ಯಾಮಿ ರಮಾಪತಿಂ. ಇಲ್ಲಿ ಅಮಂದಾನಂದ ಸಂದೋಹ ಸಾಂದ್ರಮಿಂದ್ರಾನುಜಂ ಪರಂ, ಒತ್ತೊಟ್ಟಿಗೆ, ಮಂದ ಅಂದ್ರೆ ಮೆತ್ ಸ್ವಲ್ಪ ಸ್ವಲ್ಪ, ಅಮಂದ ಅಂದ್ರೆ ಒತ್ತೊಟ್ಟಿಗೆ ತುಂಬಿದ ಆನಂದದ ರಾಶಿಯಿಂದ ಬಿಗಿಯಾಗಿ ಹೊಂದಿಕೊಂಡಿರುವ ಇಂದ್ರಾನುಜಂ, ಇಂದ್ರನ ತಮ್ಮನಾಗಿ ಹುಟ್ಟಿದ ಉಪೇಂದ್ರನನ್ನು, ಪರಂ ಶ್ರೇಷ್ಠನನ್ನು, ನಿತ್ಯಾವದಾತಂ ದೋಷವಿಲ್ಲದೆ ತುಂಬಿಕೊಂಡಿರುವ, ಒಬ್ಬನೇ ಒಬ್ಬನಾಗಿಯೂ ಮೆರೆಯುವ, ಲೋಕದ ಯಾವುದೇ ಪ್ರಮಾಣಗಳಿಗೂ ಕೈಗೆ ಸಿಗದ, ಕಣ್ಣಿಗೆ ಕಾಣುವ ಕಣ್ಣಿಗೆ ಕಾಣದ ಎರಡೂ ಬಗೆಯ ಲೋಕಗಳಿಗೆ ಒಡೆಯನಾದ ದಿವ್ಯನೆನಿಸಿದ ಪರಮಾತ್ಮನನ್ನು ನಮಸ್ಯಾಮಿ, ನಮಸ್ಕರಿಸುತ್ತೇನೆ ಅಂತ ಹೇಳುತ್ತಿದ್ದಾರೆ. ಅಮಂದಾನಂದ ಸಂದೋಹ ಸಾಂದ್ರಮಿಂದ್ರಾನುಜಂ ಪರಂ ನಿತ್ಯಾವದಾತಂ. ಅವದಾತ ಅಂದ್ರೆ ದೋಷವಿಲ್ಲದಂತೆ ಆ ತುಂಬಿಸಿಕೊಳ್ಳುವ ನಿರ್ಮಲ ಸ್ವರೂಪ. ನಿರ್ಮಲ ಸ್ವರೂಪನಾದಂತಹ ಪರಮಾತ್ಮನಿಗೆ ನಮಸ್ಕರಿಸುತ್ತೇನೆ. ಪ್ರಮಾಣ ಅಂದ್ರೆ ಅಳತೆಗೆ ಒಳಪಡಿಸುವಂಥದ್ದು, ಅಳತೆಗೆ ಸಿಗದ, ಆ ಇಷ್ಟೇ ಅಂತ ಯಾರಿಂದಲೂ ಅಳಿಲಿಕ್ಕೆ ಸಾಧ್ಯವಾಗದ ಸ್ವರೂಪದಲ್ಲಿರುವಂತಹ ಕ್ಷಯ. ಅವನಿಗೊಂದು ಮನೆ ಅಂತಿಲ್ಲ. ಕ್ಷಯ ಅಂದ್ರೆ ಸಂಸ್ಕೃತದಲ್ಲಿ ಮನೆ ಅಂತ ಅರ್ಥ. ಅಕ್ಷಯ ಅಂದ್ರೆ ಮನೆ ಇಲ್ಲದವನು ಅಂತ ನಿಜವಾಗಿ ಶಬ್ದದ ಅರ್ಥ. ದೇವರಿಗೆ ಹಾಗೂ ಅದು ಗುಣ ಆಗುತ್ತೆ. ಯಾಕೆಂದ್ರೆ ಅವನಿಗೆ ಮನೆ ಕೊಡೋರು ಯಾರು? ಮನೆ ಅಂದ್ರೆ ಆಶ್ರಯ ಅಂತಲ್ವಾ, ಆಸರೆ. ಅವನನ್ನ ಬಾರಪ್ಪ ನಿಂಗೆ ಆಸರೆ ಕೊಡ್ತೇನೆ ಅಂತ ಹೇಳೋರು ಯಾರಿದ್ದಾರೆ? ಹಾಗಾಗಿ ಅಕ್ಷಯ ಅಂತಂದ್ರೆ ಕೊನೆ ಇಲ್ಲದವನು ಅಂತ ಅರ್ಥ. ಕ್ಷರ ಕ್ಷಯ ಅಂದ್ರೆ ನಾಶ ಅಂತ ಇಟ್ಟುಕೊಂಡ್ರೆ ನಾಶ ಇಲ್ಲದವನು ಅಂತ ಅರ್ಥ. ಭಗವಂತನ ಹೆಸರನ್ನು ನಾವು ಅಕ್ಷಯ ಅಂತ ಇಟ್ಕೊಳ್ಳೋದರ ಅಭಿಪ್ರಾಯ, ಅಕಾರ ರೂಪಿಯಾದ ಪರಮಾತ್ಮನೇ ನಮಗೆ ಕ್ಷಯನಾಗಿ, ಕ್ಷಯ ಅಂದ್ರೆ ಮನೆ, ಮನೆಯಾಗಿ ತುಂಬಿದ್ದಾನೆ. ಆದ್ರಿಂದಾಗಿ ಅವನನ್ನ ಆ ರೀತಿಯ ವಿಶೇಷವಾದ ಗುಣದಿಂದ ಅನುಸಂಧಾನ ಮಾಡಬೇಕು ಅಂತ ಆ ಮಾತಿನ ಸಾರ.
ಅಕ್ಷಯಂ ಲೋಕಾಲೋಕಪತಿಂ, ಕಣ್ಣಿಗೆ ಕಾಣುವಂಥದ್ದೆಲ್ಲ ಈ ಲೋಕ, ಕಾಣದ ಇರುವಂಥದ್ದು ಆ ಲೋಕ. ಆ ಲೋಕ ಅಂದ್ರೆ ಬೆಳಕಿನದ್ದೇ ಲೋಕ, ಮಣ್ಣು ನೀರು ಗಾಳಿ ಬೆಂಕಿ ಆಕಾಶದ ಸ್ಪರ್ಶ ಇಲ್ಲದ ಮುಕ್ತ ಸ್ಥಿತಿ. ಆ ಎರಡನ್ನೂ ಕಾಪಾಡ್ತಾ ಇರೋವನು ಪತಿ, ಲೋಕಾಲೋಕಪತಿಂ. ದಿವ್ಯಂ, ಲೀಲೆಯಿಂದ ಜಗತ್ತನ್ನು ನಡೆಸುವ. ದಿವ್ಯ ಅನ್ನುವ ಶಬ್ದಕ್ಕರ್ಥ ಇಲ್ಲಿಯ ಹಾಗೆ ಕಾರ್ಯಭಾರ ಮಾಡುವುದಲ್ಲ, ಅಲ್ಲಿಯ ಕಾರ್ಯಭಾರವೇ ಬೇರೆ ರೀತಿ. ಇಲ್ಲಿ ವಸ್ತುಗಳು ಬೇಕು, ವ್ಯಕ್ತಿಗಳು ಬೇಕು, ಇನ್ನೇನೇನು ಆ ಸಾಮಗ್ರಿಗಳಿಲ್ಲದೆ ಇದ್ರೆ ಕಾರ್ಯವನ್ನು ನಡೆಸಲಿಕ್ಕಾಗುದಿಲ್ಲ. ಅಂತಹ ಆ ವ್ಯಕ್ತಿತ್ವ ಭೂಮಿಯಲ್ಲಿ ಮಾತ್ರ ನಮ್ಗೆ ಬೇಕಾದ ವಿಷಯ. ಅವನು ಇದನ್ನೆಲ್ಲ ಮೀರಿದವನಾದ್ರಿಂದಾಗಿ ದಿವ್ಯ. ಈ ಯಾವ ವಸ್ತುಗಳಿಲ್ಲದೆ ಇದ್ರೂ ಅವನಿಗೆ ಎಲ್ಲ ವಸ್ತುಗಳು ತನ್ನಲ್ಲೇ ಸಹಜವಾಗಿ ಅದು ಇನ್ಬಿಲ್ಟ್ ಇದ್ದ ಹಾಗೆ ಸೃಷ್ಟಿ ಮಾಡ್ಲಿಕ್ಕೆ ಬೇಕಿರುವ ಎಲ್ಲ ಸಂಗತಿಗಳು ಅವನ ವಶಕ್ಕೆ ಬಂದಿರುವಂಥವುಗಳು. ಅಂತಹ ದಿವ್ಯಂ ರಮಾಪತಿಂ, ರಮೆಯ ಮನದನ್ನ ನೆನೆಸಿದ ನಾರಾಯಣನು ನಮ್ಮ ರಕ್ಷೆಗಾಗಿ ನಿಂತಿದ್ದಾನೆ. ಅವನಿಗೆ ನಮಸ್ಯಾಮಿ, ನಮಸ್ಕರಿಸುತ್ತೇನೆ. ಅದನ್ನು ಆಚಾರ್ಯರು, ಬನ್ನಂಜೆ ಆಚಾರ್ಯರು ಅದರ ಕನ್ನಡ ಅವತರಣಿಕೆಯನ್ನು ಹೀಗೆ ಕೊಟ್ಟಿದ್ದಾರೆ. ದಟ್ಟೈಸಿಕೊಂಡಿರುವ ಸಂತಸದ ಸೆಲೆಯಿಂದ ತುಂಬಿರುವ ಪರದೈವಮಿಂದ್ರಾನುಜಾತಂ ನಿತ್ಯ ನಿರ್ಮಲ ರೂಪಮೆಲ್ಲರಿಂದುತ್ತಮಂ ಎಲ್ಲರಿಂದುತ್ತಮಂ ವಾದ ಭೂಮಿಗೆ ಸಿಗದ ನಿತ್ಯ Tatvam ಲೋಕವನ ಲೋಕವನು ಕಾಪಾಡುತ್ತಿರುವಂಥ ಲೀಲಾಮಯಂ ರಮೆಯ ರಮಣನಂ ನಮಿಪೆಂ. ಲೀಲಾಮಯನಾದ ರಮೆಯ ರಮಣನನ್ನು ನಾನು ನಮಿಸುತ್ತೇನೆ. ಲೋಕವನು ಅಲೋಕವನು, ಲೋಕವನ್ನು ಮೀರಿದ್ದು ಅಂತ, ಲೋಕವನು ಅಲೋಕವನು, ಲೋಕವನು ಲೋಕವನ ಲೋಕವನ್ನು ಕಾಪಾಡುತ್ತಿರುವಂತ ಲೀಲಾಮಯಂ ರಮೆಯ ರಮಣನಂ ನಮಿಪೆಂ ಅಂತ ಅದರ ಅನುವಾದ. ಅಂದ್ರೆ ಹೆಚ್ಚು ಕಮ್ಮಿ ಅದದೇ ಪದಗಳಿಂದ ತುಂಬಿದ ವಿವರಣೆ ನಮಗೆ ಈ ಪದ್ಯದಲ್ಲಿ ಸಿಗುವಂಥದ್ದು. ಭಗವಂತನಲ್ಲಿ ಎಲ್ಲ ಗುಣಗಳು ಕೂಡ ಹ್ಮ್ ಮುದ್ದೆ ಮುದ್ದೆಯಾಗಿ ಬಿದ್ದಿದೆ ಅಂತ. ಎಲ್ಲೂ ಅದು ಸ್ವಲ್ಪ ಇತ್ತು, ಇನ್ನು ಸ್ವಲ್ಪ ಈಗ ನಡೆಸ್ಲಿಕ್ಕೆ ಕಷ್ಟ, ಇನ್ಯಾವತ್ತಾದ್ರೂ ನೋಡೋಣ ಅಂತ ನಾವು ನಮ್ಮ ಮಿತಿಯನ್ನ ತೋರುವ ಹಾಗಲ್ಲ ಅವನ ಗುಣ ಚಿಂತನೆ. ಅದು ಸಂದೋಹ ರಾಶಿ. ಯಾವ ಕಾರಣದಿಂದಲೂ ಕೂಡ ನಮ್ಗೆ ಸುಲಭದಲ್ಲಿ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುದಿಲ್ಲ.
ಬೇಕು ಅಂದ್ರೆ ಅದು ಭಗವಂತನ ಗುಣದಿಂದಲೇ, ಬೇಡ ಅಂತಂದ್ರೆ ಅದು ಕೂಡ ಭಗವಂತನ ಗುಣದಿಂದಲೇ. ಹೀಗೆ ಭಗವಂತನ ವಿಶಿಷ್ಟ ಸನ್ನಿಧಾನವನ್ನ ಗುಣಚಿಂತನೆ ಮಾಡುವ ಅಂಶದಲ್ಲಿ ಭಗವಂತನನ್ನ ಅನುಸಂಧಾನ ಮಾಡುವಂಥದ್ದು ಅದು ಯಾವತ್ತೋ ಕೆಲವು ದಿವಸ ಅಲ್ಲ, ನಿತ್ಯ ದೋಷ ಸ್ಪರ್ಶವೇ ಇಲ್ಲದ ನಿತ್ಯ ರೂಪನನ್ನ ಹೀಗೆ ಚಿಂತಿಸ್ತಾ ಹೇಳ್ತಾ ಇದ್ದಾರೆ. ಇಷ್ಟು ಇವತ್ತು ನಾವು ನೋಡಬೇಕಿದ್ದ ಸಂಗತಿ. ನಾಳೆ ಮತ್ತೆ ಮುಂದಿನ ಚಿಂತನೆಯನ್ನ ಅನುಸಂಧಾನ ಮಾಡೋಣ. ಶ್ರೀಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಣಮಸ್ತು.